ನಮ್ಮ ರಾಜ್ಯದಲ್ಲಿರುವಂತಹ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಸುತ್ತಮುತ್ತಲ ರಾಜ್ಯಗಳಿಗಿಂತ ಇನ್ನೂ ಕಮ್ಮಿ ಇದೆ. ಇನ್ನೂ ಬಫರ್ 3 ರೂಪಾಯಿ ಇದೆ ನಮಗೆ, ಆದರೂ ನಾವು ಅಷ್ಟೊಂದು ಹತ್ತಿಸಿಲ್ಲ. ಆದ್ದರಿಂದ BJP ಆಡಳಿತದಲ್ಲಿರುವಂಥ ರಾಜ್ಯಗಳಿಗಿಂತ ಮಧ್ಯಪ್ರದೇಶ, ರಾಜಸ್ಥಾನ, ಮಹಾರಾಷ್ಟ್ರ, ಗುಜರಾತು ಈ ಎಲ್ಲ ರಾಜ್ಯಗಳಿಗಿಂತ, ಮತ್ತು ಅವರು ಕೊಯಲೇಷನ್ ಇರೋದು ಇದರಲ್ಲಿ ಆಂಧ್ರ ಪ್ರದೇಶದಲ್ಲಿ ಮೊನ್ನೆ ಸರ್ಕಾರ ರಚಿಸಿದ್ರಲ್ಲ, ಅಲ್ಲಿನೂ ಸಹ ನಮ್ಮ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಿಂತ ಅವ್ರದ್ದೇ ಜಾಸ್ತಿ ಇದೆ. ಇವ್ರಿಗೆಲ್ಲರಿಗೂ ಹೋಲಿಸಿದ್ರೆ ನಮ್ಮದೇ ಕಮ್ಮಿ ಇದೆ. BJPಯವರು ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ. ಸುಮ್ಮನೆ ಅವರು ಈ ಥರ ಅಪಪ್ರಚಾರಗಳು ಮಾಡ್ಕೊಂಡು ಜನಗಳಿಗೆ ಕೆಟ್ಟ ಭಾವನೆ ಥರ ಈ ನೋಡಿ, ಜನಗಳಿಗೆ ಒಳ್ಳೇದು ಮಾಡುವಂಥದ್ದು ಏನಾದರೂ ಸರ್ಕಾರದ ಯಾವುದಾದ್ರೂ ಸರ್ಕಾರ ಈ ದೇಶದಲ್ಲಿದ್ದರೆ ಅದು ಕಾಂಗ್ರೆಸ್ ಸರ್ಕಾರ. ಅದರಲ್ಲೂ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು 15 ಬಜೆಟ್ಗಳನ್ನ ಮಂಡಿಸಿರುವಂಥದ್ದು. ಅವರು BJP ಅವರ ಹತ್ರ ಕೇಳ್ಕೊಂಡು ಯಾವ್ದು ಬೆಲೆ ಹೆಚ್ಚು ಮಾಡಬೇಕು, ಕಮ್ಮಿ ಮಾಡಬೇಕು ಅಂತ ಹೇಳುವಂಥ ಅವಶ್ಯಕತೆ ಇಲ್ಲ. ಬಡವರಿಗೆ ಹೊರೆಯಾಗದಂತೆ ಬ್ಯಾಲೆನ್ಸ್ ಮಾಡಿ ಈ ಬೆಲೆಯನ್ನು ಹೆಚ್ಚಿಸಿರುವಂಥದ್ದು ಅದು ಸಮಂಜಸವಾಗಿದೆ ಅನ್ನೋದು ನನ್ನ ಭಾವನೆ. ಗ್ಯಾರಂಟಿಗೆ ಬೇಕಾಗಿರೋದು 60,000 ಕೋಟಿ. ಈಗಾಗಲೇ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, 60,000 ಕೋಟಿ ಗ್ಯಾರಂಟಿಗಳು ಬೇಕಾಗಿರೋದು. ಇದರಲ್ಲಿ ಬರೋದು 2,800 ಕೋಟಿನೋ 3,000 ಕೋಟಿನೋ. 60,000 ಕೋಟಿಯಲ್ಲಿ 3,000 ಕೋಟಿಯಲ್ಲಿ ಇದಕ್ಕೂ ಇದಕ್ಕೂ ಭಾಳ ಅಜಗಜಾಂತರ ವ್ಯತ್ಯಾಸ ಇದೆ. ಹಂಗಾದರೆ ಈ ಮುಂಚೆ BJP ಸರ್ಕಾರಗಳು ಹೆಚ್ಚಿಸಿದಾಗೆಲ್ಲ ಅವ್ರಿಗೇನು ಅನಿಸಿಲ್ವಾ? 3 ರೂಪಾಯಿ ಟ್ಯಾಕ್ಸ್ ಇತ್ತು ಸೆಂಟ್ರಲ್ ಗೌರ್ಮೆಂಟಲ್ಲಿ. 3 ರೂಪಾಯಿ ಟ್ಯಾಕ್ಸ್ ಇದ್ದಿದ್ದನ್ನ ಮನಮೋಹನ್ ಸಿಂಗ್ ಇದ್ದದ್ದು 3 ರೂಪಾಯಿ 50 ಪೈಸೆ ಇತ್ತು ಸರ್ವಿಸ್ ಟ್ಯಾಕ್ಸಸ್ಸು. ಅದನ್ನು 29 ರೂಪಾಯಿಗೆ ಹೆಚ್ಚಿಸಿದ್ದು ನರೇಂದ್ರ ಮೋದಿ ಅವರು. ಆವಾಗ ಏನು ಮಾಡ್ತಾಯಿದ್ರು BJPಯವರು? ಹಂಗಂತ ನಾನು ಸಮರ್ಥೆ ಅವ್ರಿಗೂ ನಮಗೂ ಹೋಲಿಕೆ ಮಾಡ್ತಾಯಿಲ್ಲ. ಆದರೆ ಈ ಸಮಯದಲ್ಲಿ ಇದು ಭಾಳ ಒಂದು ಸಣ್ಣ ವಿಚಾರ. ಇದನ್ನಿಟ್ಕೊಂಡು BJPಯವರು ಈ ಥರ ಪ್ರತಿಭಟನೆಗಳು ಮಾಡೋದು ಅರ್ಥಹೀನ ಅನ್ನೋದು ನನ್ನ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.